ಆಹಾ, ಆರ್ ಸಿ ಬಿಯ ಕ್ರೇಜ್ ಏನು ಹೇಳ್ತೀರಾ? ದೇವಸ್ಥಾನಗಳಲ್ಲೂ ಕೂಡ ಆರ್ ಸಿ ಬಿ, ಇವತ್ತು ಮನೆಗಳಲ್ಲೂ ಕೂಡ ಆರ್ ಸಿ ಬಿ, ಮದ್ಯದ ಅಂಗಡಿಯಲ್ಲೂ ಕೂಡ ಇವತ್ತು ಆರ್ ಸಿ ಬಿ. ಯಾಕಪ್ಪ ಈ ಮಾತು ಹೇಳ್ತೀನಿ ಅಂತ ಹೇಳಿದ್ರೆ, ರಾಯಲ್ ಚಾಲೆಂಜ್ ಈ ಒಂದು ಮದ್ಯ ಪಾನ ಏನಿದೆ ಇದು ಇವತ್ತು ಹೆಚ್ಚು ಸೇಲ್ ಆಗ್ತಾ ಇರುವಂಥದ್ದು ಮೈಸೂರಿನಲ್ಲಿ. ಯಾಕಂದ್ರೆ ರಾಯಲ್ ಚಾಲೆಂಜ್ ಅಂತ ಇರುವಂತಹ ಹೆಸರು ನಮ್ಮ R C B Royal Challengers Bengaluru ಈ ಒಂದು ಮ್ಯಾಚ್ ಫೈನಲ್ನಲ್ಲಿ ಗೆದ್ದು ಕಪ್ ಗೆಲ್ಲುವಂತಹ ಎಲ್ಲ ಭರವಸೆಗಳು ಕೂಡ ಹೆಚ್ಚಾಗಿರುವಂತಹ ಕಾರಣಕ್ಕೆ ಎಲ್ಲ ಕಡೆ ಸೆಲೆಬ್ರೇಟ್ಗಳನ್ನು ಮಾಡ್ತಾ ಇರುವಂಥದ್ದು. ಆರ್ ಸಿ ಬಿ ಈಗಾಗಲೇ ಗೆದ್ಬಿಟ್ಟಿದೆ ಅನ್ನೋ ಒಂದು ಸೆಲೆಬ್ರೇಟ್ ಕೂಡ ನಡೀತಾ ಇರುವಂಥದ್ದು. ಆದರೆ ಮದ್ಯದ ಅಂಗಡಿಯಲ್ಲಿ ವಿಶೇಷವಾಗಿ ಈ ಒಂದು ಬ್ರ್ಯಾಂಡ್ ಏನಿದೆ ಇದು ಹೆಚ್ಚು ಸೇಲ್ ಆಗ್ತಾ ಇರುವಂಥದ್ದು. ಇವತ್ತು ನೀವು ಗಮನಿಸ್ತಾ ಇರ್ಬೋದು, ಎಲ್ಲ ಬಾಟ್ಲ್ಗಳಲ್ಲೂ ಕೂಡ ರಾಯಲ್ ಚಾಲೆಂಜ್ ಅಂತ ಇರುವಂಥದ್ದು. ಆ ಕಾರಣಕ್ಕೆ ಎಲ್ಲ ಗ್ರಾಹಕರು ಕೂಡ ಹೆಚ್ಚಾಗಿ ಇವತ್ತು ರಾಯಲ್ ಚಾಲೆಂಜ್ ಏನು ಬ್ರ್ಯಾಂಡ್ ಇದೆ ಅದನ್ನೇ ತೆಗೆದುಕೊಳ್ತಾ ಇರುವಂಥದ್ದು. ನನ್ನೊಟ್ಟಿಗೆ ಅಂಗಡಿಯ ಮಾಲೀಕರಿದ್ದಾರೆ, ಅವರ ಮಾತಾಡೋಣ. ಸರ್, ಆರ್ ಸಿ ಬಿ ಎಷ್ಟೋ ವರ್ಷದ ಕನಸು ಸರ್ ಕಪ್ ಗೆಲ್ಬೇಕು ಅಂತ. ಆದರೆ ಸರ್ ಇದು ವಿಶೇಷವಾಗಿರುವಂಥದ್ದು ರಾಯಲ್ ಚಾಲೆಂಜ್ ಅಂತ ಏನಿದೆ ಈ ಒಂದು ಬ್ರ್ಯಾಂಡ್ ಹೆಚ್ಚು ಸೇಲ್ ಆಗ್ತಾ ಇದೆ ಅಂತ ನಿಮ್ಮ ಅಂಗಡಿಲಿ ಕೇಳ್ಪಟ್ವಿ. ಏನು ಸರ್ ಇದು?
ಮೊದಲನೇದಾಗಿ ನಮ್ಮ ಆರ್ ಸಿ ಬಿ ಟೀಮ್ಗೆ ಚೇರ್ಸ್ ಹೇಳ್ತೀವಿ, ಗುಡ್ ಲಕ್ ಹೇಳ್ತೀನಿ. ಈ ಸಲ ಹದಿನೆಂಟನೇ ಆವೃತ್ತಿಯ ಇದರಲ್ಲಿ ನಾಲ್ಕನೇ ಸಲ ಫೈನಲ್ಸಿಗೆ ಬಂದಿದೆ. ಈ ಸಲ ನಾಲ್ಕನೇ ಸಲ ಗ್ಯಾರಂಟಿಯಾಗಿ ಮ್ಯಾಚ್ ಗೆಲ್ಲುತ್ತೆ. ಈ ಸಲ ಕಪ್ಪು ನಮ್ಮದೇ, ರಾಯಲ್ ಚಾಲೆಂಜರ್ಸ್ ಕಪ್ ನಮ್ಮದೇ.
ಅಲ್ಲ ಸರ್ ಅಲ್ಲ ಸರ್ ಈಗ ಪ್ರತಿನಿತ್ಯವೂ ಕೂಡ ಇದೆಲ್ಲ ಸೇಲ್ ಆಗ್ತಾ ಇತ್ತು. ಈ ಬಾರಿ ಸರ್ ಈ ಒಂದು ದಿನ ಮ್ಯಾಚ್ ಇದೆ, ಎಷ್ಟು ಸೇಲ್ ಆಗ್ತಾ ಇದೆ ಇದು ಅನ್ನೋದು?
ಅದೇ ಈಗ ಬೇರೆ ಬೇರೆ ಬ್ರ್ಯಾಂಡ್ ತಗೊಂತಿದ್ದವರು ಇವತ್ತು ಸ್ವಲ್ಪ ಆರ್ ಸಿ ಬಿಗೆ ಚಿಯರ್ಸ್ ಹೇಳೋದಕ್ಕೆ ಈ ಈ ಆರ್ ಸಿ ಕಿಕ್ ಜೊತೆಗೆ ಇವತ್ತು ಆರ್ ಸಿ ಮ್ಯಾಚ್ ಗೆಲ್ಲುವ ಕಿಕ್ನು ಜೊತೆಲಿರ್ಲಿ ಅಂತ Royal Challengers beer, Royal Challengers ವಿಸ್ಕಿನ ಗ್ರಾಹಕರು ಸ್ವಲ್ಪ ಜಾಸ್ತಿ ಪ್ರಿಫರ್ ಮಾಡ್ತಾ ಇದ್ದಾರೆ.
ಈಗ ಮದ್ಯಪಾನ ಪ್ರಿಯರು ಕೂಡ ಎಲ್ಲರೂ ಕೂಡ ಚಿಲ್ ಮಾಡ್ತಾ ಇದ್ದಾರೆ ಸರ್ ಈಗಾಗಲೇ.
ಹೌದು, ಇಲ್ಲ ಚಿಲ್ಲೆ ಇರ್ತಿದ್ರೆ ಇದೊಂಥರ ಕಿಕ್ ಆದ್ರೆ ಇವತ್ತು ಮ್ಯಾಚ್ ಒಂಥರ ಕಿಕ್ ಇರುತ್ತೆ, ಗೆದ್ದ ಮೇಲೆ ಇನ್ನೊಂಥರ ಕಿಕ್ ಇರುತ್ತೆ.
ತಮ್ಗೆ ಎಷ್ಟು ಕುತೂಹಲ ಇದೆ ಸರ್? ಯಾಕಂದ್ರೆ ಹದಿನೆಂಟು ವರ್ಷದಿಂದ ಕಾದು ಕುಳ್ತಿದ್ರಿ, ಈ ಬಾರಿ ಹದಿನೆಂಟನೇ ಸೀಸನ್ ಅಲ್ಲಿ ಗೆಲ್ಲೇಬೇಕು ಅಂತ ಇದೆ. ಅದರಲ್ಲೂ ವಿರಾಟ್ ಕೊಹ್ಲಿ ಅವರ ಜೆರ್ಸಿಯು ಕೂಡ ಹದಿನೆಂಟು. ಎಷ್ಟು ಕುತೂಹಲ ಇದೆ ಮ್ಯಾಚ್ ನೋಡ್ಲಿಕ್ಕೆ?
ತುಂಬಾ ಕುತೂಹಲ ಇದೆ. ನಾವು ಕಾಯ್ತಾ ಇದ್ದೀವಿ ಮ್ಯಾಚ್ ನೋಡೋಕೆ. ನಾವು ಎಲ್ಲ ಸ್ನೇಹಿತರು ಎಲ್ಲ ಜೊತೆಗೆ ಸೇರ್ಕೊಂಡು ಮ್ಯಾಚ್ ನೋಡೋದಕ್ಕೆ ಕಾಯ್ತಾ ಇದ್ದೀವಿ. ಹದಿನೆಂಟನೇ ಆವತ್ತಿ ಹದಿನೆಂಟನೇ ಜರ್ಸಿ ನಂಬರು, ಇವತ್ತಿನ ದಿನನೂ ಹದಿನೆಂಟು ಎಲ್ಲ ಕೂಡಿದ್ರೆ ಡೇಟು ಇದು ಎಲ್ಲ ಕೂಡಿದ್ರೆ ಹದಿನೆಂಟು ಬರುತ್ತೆ. ಆದ್ರಿಂದ ಇವತ್ತು ನಮಗೆ ಲಕ್ ಇದೆ. ಲಕ್ ಜೊತೆಗೆ ನಮ್ಮ ಟೀಮು ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಆಡ್ತಾ ಇದ್ದಾರೆ. ವಿರಾಟ್ ಕೊಹ್ಲಿನೂ ಅವರು ಹದಿನೆಂಟನೇ ವರ್ಷದಿಂದನೂ ಒಂದೇ ಟೀಮಲ್ಲಿದ್ದು ಕಾಯ್ತಾ ಇದ್ದಾರೆ ಕಪ್ಪು ನಮ್ಮ ಬೆಂಗಳೂರಿಗೆ ತಂದು ಕೊಡೋಕ್ಕೆ. ಈ ಸಲ ಹಂಡ್ರೆಡ್ ಪರ್ಸೆಂಟು ಇದು ಸಕ್ಸಸ್ ಆಗುತ್ತೆ.
ಈಗ ಸರ್ ಈ ರಾಯಲ್ ಚಾಲೆಂಜ್ ಅನ್ನೋದಕ್ಕೆ ಅಷ್ಟೊಂದು ಶಕ್ತಿ ಇದೆಯಾ ಅನ್ನೋಂತ ಗೊತ್ತಾಗ್ತಾ ಇದೆಯಾ ಅನ್ನೋದು?
ಹೌದು, ರಾಯಲ್ ಚಾಲೆಂಜ್ ಅನ್ನೋದಕ್ಕೆ ಇದು ಹೊಸದೇನಲ್ಲ, ಹಳೇದೇ, ತುಂಬಾ ಹಳೇದೇನೆ ವಿಸ್ಕಿ, ಹಳೆ ಬ್ರ್ಯಾಂಡೇನೆ. ಈಗ ಇದು ಹೆಸರು ರಾಯಲ್ ಚಾಲೆಂಜ್ ಬೆಂಗಳೂರು ಬರೋಕ್ಕಿಂತ ಆ ಹಿಂದೆಯಿಂದನೂ ರಾಯಲ್ ಚಾಲೆಂಜ್ ವಿಸ್ಕಿ ಇದೆ. ಆದ್ರೆ ಈಗ ಚೇರ್ಸ್ ಮಾಡೋದಕ್ಕೆ ರಾಯಲ್ ಚಾಲೆಂಜರ್ಸ್ ಎಲ್ಲ ಇಷ್ಟಪಡ್ತಾ ಇದ್ದಾರೆ. ಅದು ಒಂದೇ ಹೆಸರಿರೋದ್ರಿಂದ ರಾಯಲ್ ಚಾಲೆಂಜ್ ರಾಯಲ್ ಚಾಲೆಂಜ್ ಅಂತ ನಾ ಎಲ್ಲ ನಮ್ಮ ಗ್ರಾಹಕರು ಸ್ವಲ್ಪ ಆ ರಾಯಲ್ ಚಾಲೆಂಜ್ ಬ್ರ್ಯಾಂಡ್ ಕಡೆಗೆ ಒಲವು ತೋರಿಸ್ತಾ ಇದ್ದಾರೆ.
ಕನ್ನಡ ಕನ್ನಡದಲ್ಲಿರುವಂತಹ ಪ್ರೇಮ, ಅದಕ್ಕೆ ವಿಶ್ವಾಸ ಎಲ್ಲ ಕೂಡ ಇದ್ರ ಮುಖಾಂತರ ಗೊತ್ತಾಗ್ತಾ ಇದೆ ಮತ್ತಷ್ಟು.
ಹೌದು ಹೌದು, ಎಲ್ಲ ನಮ್ಮ ಕನ್ನಡಿಗರು ರಾಯಲ್ ಚಾಲೆಂಜ್ ಆಗಿ ಈ ಸಲ ಕಪ್ ಗೆದ್ಕೊಂಡ್ ಬರ್ತಾರೆ. ಅದಕ್ಕೆ ರಾಯಲ್ ಚಾಲೆಂಜ್ ಬ್ರ್ಯಾಂಡ್ ಜಾಸ್ತಿ ಯೂಸ್ ಮಾಡ್ತಾರೆ.
ಏನಾದ್ರು ಹೇಳ್ತಾ ಇದ್ರೆ ಸರ್ ಬರಂತ ಏನಾದ್ರು ಹೇಳ್ತಾ ಇದ್ದೀರಾ?
ಹಾ ಹೌದು, ಇವತ್ತು ಗೆದ್ದೇ ಗೆಲ್ಲುತ್ತೆ ಅಂತ ಹೇಳ್ತಾ ಇದ್ದಾರೆ. ನಾವು ಆರ್ ಸಿ ರಾಯಲ್ ಚಾಲೆಂಜನ್ನು ಇದು ಮಾಡ್ತಾ ಇದ್ದೀವಿ, ಅದಕ್ಕೆ ರಾಯಲ್ ಚಾಲೆಂಜ್ ಗೆದ್ದೇ ಗೆಲ್ಲುತ್ತೆ ಅಂತ ಹೇಳ್ತಾರೆ.
ಯಾಕಂದ್ರೆ ಸರ್, ಸಾಮಾನ್ಯವಾಗಿ ಮದ್ಯಪಾನ ಪ್ರಿಯರು ಬ್ರ್ಯಾಂಡ್ಗಳನ್ನ ಚೇಂಜ್ ಮಾಡಲ್ಲ. ಹಂಗಾಗಿ ಇವತ್ತು ಆರ್ ಸಿ ಬಿ ಮ್ಯಾಚ್ ಇರೋದಕ್ಕೋಸ್ಕರ ಈ ರಾಯಲ್ ಚಾಲೆಂಜ್ ಬ್ರ್ಯಾಂಡ್ ಸೆಲೆಕ್ಟ್ ಮಾಡ್ತಾ ಇದ್ದೀರಾ ಅನ್ನೋದು.
ಅಲ್ಲ, ಸಾಮಾನ್ಯ ಸುಮ್ ಸುಮ್ಮನೆ ಅದಕ್ಕೂ ಚೇಂಜ್ ಮಾಡಲ್ಲ. ಇವತ್ತು R C B Royal Challengers Bengaluru finals ಬಂದಿರೋದಕ್ಕೆ ಗೆಲ್ಲಿ ಅಂತ ಅವ್ರಿಗೆ ಚಿಯರ್ಸ್ ಮಾಡೋಕ್ಕೆ ರಾಯಲ್ ಚಾಲೆಂಜರ್ ಅದೇ ಹೆಸರಲ್ಲಿರುವಂಥ ಬ್ರ್ಯಾಂಡ್ಗೆ ಸ್ವಲ್ಪ ಒಲವು ತೋರಿಸ್ತಾ ಇದ್ದಾರೆ. ನಮ್ಮ ಹೆಸರು ಶ್ರೀನಿವಾಸ್ ಅಂತ, ಕಾಂಚನಗಂಗಾ ಸ್ಪಿರಿಟ್ಸ್ ಮಾಲೀಕರು.
ಎಸ್, ಇದಿಷ್ಟು ಮಾಲೀಕರ ಮಾತಾಗಿರುವಂಥದ್ದು. ಒಟ್ಟಿನಲ್ಲಿ ಈ ಒಂದು ಬ್ರ್ಯಾಂಡ್ ಏನಿದೆ ಇದಕ್ಕೆ ಮತ್ತಷ್ಟು ಬ್ರ್ಯಾಂಡನ್ನು ನೀಡ್ತಾ ಇರುವಂಥದ್ದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಬರುವಂತಹ ಮದ್ಯಪಾನ ಪ್ರಿಯರೇನಿದ್ದಾರೆ ಪ್ರತಿಯೊಬ್ಬರು ಕೂಡ ಆ ಗ್ರಾಹಕರ ಮಾತುಗಳನ್ನು ಕೂಡ ಹೇಳ್ತಾ ಇರುವಂಥದ್ದು ಇವರು. ಆ ಬರುವಂಥವ್ರು ಕೂಡ ರಾಯಲ್ ಚಾಲೆಂಜ್ ಏನು ಬ್ರ್ಯಾಂಡ್ ಏನಿದೆ ಅದನ್ನೇ ಕೊಡಿ ನಮಗೆ, ಇವತ್ತು ಆರ್ ಸಿ ಬಿ ಮ್ಯಾಚ್ ಇರುವಂತಹ ಕಾರಣಕ್ಕೆ ನಾವು ಅದನ್ನೇ ಕುಡಿತೀವಿ ಅನ್ನೋ ಮಾತುಗಳನ್ನು ಕೂಡ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಆದರ್ಶ್ ಜೊತೆ ಚೇತನಸ್, ನಮ್ಮ ಟಿವಿ ಮೈಸೂರು.